ಸಂಘಟನೆಗೆ ಗ್ರೂಪಿಗೆ ಹಾಕ್ತೀನಿ ನಾ ಗ್ರೂಪಿಗೆ ಹಾಕ್ತೀನಿ ನೋಡ್ರಿ. ನಿಮ್ಮ ತುಲ್ ಹೆಂಗೆ ದಂಗ್ತಾರ ನೋಡ್ರಿ.
ಭೂಮಿಯನ್ನ ಈಕಿದ ನೋಡು, ಭೂಮಿಯನ್ನ ಈಕಿದ ನೋಡು,
ಅನ್ನೋದು
ಭೂಮಿಯನ್ನ ಈಕಿದ ನೋಡು.
ಅಂಬೇಡ್ಕರ್ ಅನ್ನೋದು ಏನು ಹೇಳಪ್ಪ ಯಪ್ಪ, ರವಿ ನಿಜ ಅಂಬೇಡ್ಕರ್ ಅಲ್ಲ.
ಮಾಡು ವಿಡಿಯೋ.
ಅಣ್ಣ,
ಅಲ್ಲ, ಈ ತರ
ಅದು ಅಂಬೇಡ್ಕರ್ ಪುಟಲ್ಲ ಇಲ್ಲ ನೋಡ, ಎಲ್ಲ ಇದು ಕೇಳ ಲೈ ಮಗ, ಮಜಾಕ್ ಮಾಡ್ರ ಮಾಡ್ರಿ. ಇದೇನು ಅಲ್ಲ, ಕುಡ್ದಾಗ ಎಲ್ಲ ನಾಟಕ ಆಡೋದು ಬೇಡದಂತ ನಾ ಅಂತೀನಿ. ಇರ, ಈಗ ನಾನೇ ತೋರಿಸ್ತೀನಿ ನೋಡಿ, ಈಗ ನಾನೇ ತೋರಿಸ್ತೀನಿ ಇರಾಗ. ಇಲ್ಲಿ ನೋಡ್ರಿ, ನಾನೇ ತೋರಿಸ್ತೀನಿ ಇರು. ಇಲ್ಲ, ಅವೆಲ್ಲ
ಫೇಸ್ಬುಕ್ ಹಾಕ್ಬಿಟ್ಟು ಕುಂಡಾಡಿಸ್ಬೇಕು ನೀನು ಹಿಂಗೆ ಹೇಳ್ತಾರೋ
ಉಂಡಿ ಹೆಂಗೆ ನಾನು ಹೊಡ್ಲಿ ಹೆಂಗೆ ಆಡ್ತಾರೆ ಹೊಡ್ಲಿ. ಅದು ಇತ್ತಂದ್ರೆ ನೋಡಿ ಹೆಂಗೆ ಆಗ್ತದೆ ನಿಮ್ದು.
ಅದು ಅಂಬೇಡ್ಕರ್ ಅಲ್ಲ ಗುರು.
ಇಲ್ಲ, ಹರಿದು ಬಿಟ್ಟು ಇದು ಮಾಡೋದು ಬೇಡ ನಾವು.
ನಮ್ಮ ನಮ್ಮ ತಂಗಿಗೆ ಫೋನ್ ಮಾಡ್ತಾಯಿದ್ರು ಕೊಡಲಿ ಮಲಯಾಳಂ ಅವರು, ಅವಳು ಕರೆಕ್ಟಾಗಿ ಗೊತ್ತು, ಕೇರಳ ಇರೋದು.
ಮಾಡ.
ನೀವು Live ತೊಗೊಂಡಿಲ್ಲ, ಮಾಮೂಲಿ ಇದಕ್ಕೆ ಮಾಡಿ ತೊಗೊಂಡಿನಿ.
ಲೈಟ್.
ಅವರ ಅವರಣ್ಣ
ಸಾರಿ, ಅವರಲ್ಲ.
ಹೇಳ್ತೀನಿ ಕೇಳ, ಅವರೇ ಅವ್ರ ನೀರು
ಸಾರಿ, ಅವರಲ್ಲ. ನೀಟ ನೋಡು,
ತೋರ್ಸ್ತೀನಿರು, ನಾ ತೋರಿಸ್ತೀನಿ ಈಗ.
ನೀಟ ನೋಡು.
ನೀಡ್ರಿ, ನಿಮ್ಗೆ ಕಣ್ಣು ಕಾಣಿಸಲ್ಲ.
ಲೈಟ್ ಆಯ್ತಲ್ಲ.
ಅದು ಹೇಳ್ತ ನೋಡಿ ಇಲ್ಲಿ ಈಗ.
ಎಲ್ಲಿ ರವಿ ಏನ್ ಮಾಡ್ತಾನ? ಕಡದ್ ಬಿಡೋಣ ರವಿ ಮನ್ಸ್ ಮಾಡಿ.
ಸರ್, ಯಾರು ಇವರು? ಅವರೇ ಇಲ್ಲ. ಹಾಂ, ಲೈವ್ದಲ್ಲಿ ಏನು ಸರ್ ಈಗ ನೋಡಿ ಹೆಂಗೆ ಮಾಡ್ತಾರೆ ಇವರು.
ಹ್ಮ್ ಬಣ್ಣದ ಸಖತ್ತಾಗಿ ಕುಂತಾರ.
ಸತ್ರ ತೋ ನಿಮ್ಮ ತೋಲ್, ನೀವು ಇಬ್ಬರು ಸತ್ರ ಈಗ. ಅಲ್ಲ, ದಿಲಪಣದಲ್ಲ, ನೀ ಎದ್ದು ಕಾಲ ಹೋದು ವಯಸ್ಸಲ್ಲ, ನೀ ಸತ್ತುವ.
ನಿಂದೊಂದು ವಿಡಿಯೋ ಹಾಕಿದ್ಯಲ್ಲ, ಬರ್ಬೇಡ ದೋಸ್ತ ಹೆಂಗನ್ನೋದು.
ಅದಾಗಿ ಈಗ ಹಾಕ್ತೀನಿ, ನಾನು ತೋರಿಸ್ತೀನಿ. ಇದು ಹಾಕಿ Live ಹಾಕ್ತೊಂಡು ಈಗ.
ಅದು ಅಂಬೇಡ್ಕರ್ ಅಲ್ಲ ಗುರು, ನೀನು ಹೇಳಪ್ಪ ಯಪ್ಪ.
ಅಣ್ಣ ಅವರೇ ಅಣ್ಣ, ಅವು ಅಣ್ಣ ಅವರೇ ಅಣ್ಣ. ಅಂಬೇಡ್ಕರ್ ಪೋಟಿಗೆ ಹಂಗೆ ಚಪ್ಪಲಿ ಹೊಡೆದ್ರಲ್ಲ ತಳಗ. ಸಂಘಟನೆಗೆ ಗ್ರೂಪಿಗೆ ಹಾಕ್ತೀನಿ ನಾ ಗ್ರೂಪಿಗೆ ಹಾಕ್ತೀನಿ ನೋಡ್ರಿ. ನಿಮ್ಮ ತುಲ್ ಹೆಂಗೆ ದಂಗ್ತಾರ ನೋಡ್ರಿ.